ಫಿಲ್ಮ್ ಫೆಸ್ಟಿವಲ್ಗೆ ಅಂತ ಒಂದು ಸಿನಿಮಾನ ಕಳಿಸ್ಕೊಟ್ಟಾಗ ಒಬ್ಬ ನಿರ್ದೇಶಕನಿಗೆ ಕನಸಿರುತ್ತೆ, ತಾನು ಮಾಡಿದ ಸಬ್ಜೆಕ್ಟು ಈ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಬರುವ ಬಹಳಷ್ಟು ಪ್ರದೇಶದಿಂದ, ಬಹಳಷ್ಟು ದೇಶದಿಂದ ಬಂದಿರೋ ಜನರಿಗೆ ತಲುಪಲಿ, ತನ್ನ ಕೆಲಸಕ್ಕೆ ಒಂದು ಬೆನ್ ತಟ್ಟಲಿ ಅನ್ನೋ ಉದ್ದೇಶದಿಂದ ಸಿನಿಮಾನ ಕಳಿಸ್ಕೊಡ್ತಾರೆ. ಕಳಿಸ್ಕೊಡೋದಕ್ಕೇನೆ ದುಡ್ಡು ಕಟ್ಟಿ ಕಳಿಸ್ಕೊಡ್ಬೇಕು, ಪ್ಲಸ್ ವಿಮಿಯೋಗೂ ದುಡ್ಡು ಕಟ್ಟಬೇಕು. ಆ ಕಟ್ಟಿ ಕಳಿಸ್ಕೊಟ್ಟಾಗ ಸಿನಿಮಾನೇ ನೋಡದೆ ಸಿನಿಮಾ ನೋಡಿದೀವಿ ಅಂತ ನೀವು ನಿರ್ದೇಶಕರಿಗೆ ಹೇಳಿದ್ರೆ, ಇಲ್ಲಿ ನಿರ್ದೇಶಕರು ಅಂತ ಹೇಳೋರು ವಿದ್ಯಾವಂತರಾಗಿರ್ತಾರೆ, ಬುದ್ಧಿನೂ ಇರುತ್ತೆ. ಪ್ಲಸ್ ವಿಮಿಯೋದಲ್ಲಿ ಬಹುಶಃ ಒಂದಷ್ಟು ಜನರಿಗೆ ಈಗ ನಾವು ನೋಡಿದೀವಿ ಬಟ್ ಅದಕ್ಕೆ ಪ್ರೂಫ್ ಕೊಡ್ತೀವಿ ಅನ್ನೋರಿಗೆ ಹೇಳಬೇಕು ಅಂತ ಹೇಳಿದ್ರೆ, ವಿಮಿಯೋದಲ್ಲಿ ನೀವು ಕಳಿಸ್ಕೊಟ್ಟಾಗ ಸಿನಿಮಾವನ್ನ ನೋಡಿದ್ರೆ ಎಷ್ಟು ನೋಡಿದ್ದೀರಾ, ಎಷ್ಟು ಪಾರ್ಟ್ಗಳನ್ನು ನೋಡಿದ್ದೀರಾ, ಎಷ್ಟು ನಿಮಿಷಗಳ ತನಕ ನೋಡಿದ್ದೀರಾ, ಜೊತೆಗೆ ಎಷ್ಟು ವ್ಯೂಸ್ ಆಗಿದೆ, ಯಾವಾಗ ನೋಡಿದ್ದೀರಾ, ಯಾವ ಡೇಟ್ನಲ್ಲಿ ನೋಡಿದ್ದೀರಾ, ಯಾವ ಸಮಯದಲ್ಲಿ ನೋಡಿದ್ದೀರಾ ಅನ್ನುವ ಒಂದು ಪ್ರಾಪರ್ ನಿಖರವಾದ ಪ್ರೂಫ್ ಇರುತ್ತೆ. ನೀವು ಅದನ್ನೇ ಇಲ್ಲಪ್ಪ ನಾವು ನೋಡಿದೀವಿ ಅಲ್ಯಾಕೆ ತೋರಿಸ್ತಿಲ್ಲ ಅಂತ ಒಬ್ಬರಿಗೆ ಏನಾದ್ರೂ ವ್ಯತ್ಯಾಸ ಆದ್ರೆ ಅನ್ಕೊಳ್ಳೋಣ ಅವ್ರ ಸಿಸ್ಟಮ್ ಅಲ್ಲಿ ಪ್ರಾಬ್ಲಮ್ ಇದೆ ಅಂತ. ಬಟ್ ವಿಮಿಯೋ ಲಿಂಕ್ ನಲ್ಲಿ ಪ್ರಾಬ್ಲಮ್ ಇರಲ್ಲ, ಅವ್ರ ಸಿಸ್ಟಮ್ ಅಲ್ಲೋ ಅವ್ರ ಕಣ್ಣಲ್ಲೋ ಅವ್ರ ತಲೆಯಲ್ಲೋ ಏನೋ ಸಮಸ್ಯೆ ಇದೆ ಅಂತ ಅನ್ಕೋಬಹುದು ಹೊರತು ನೀವು ಇಷ್ಟೂ ಒಂದು ಡೈರೆಕ್ಟರ್ಸ್ಗಳನ್ನ ನೀವು ದಿಕ್ಕು ತಪ್ಪಿಸೋ ಒಂದು ಕೆಲಸ ಮಾಡಬೇಡಿ. Because Kannada ಸಿನಿಮಾನ ಕಳಿಸ್ಕೊಡ್ತಿದ್ದಾರೆ. ಅಕಾಡೆಮಿಯಲ್ಲಿ ಅಧ್ಯಕ್ಷರಾಗಿ ಕೂತಿರೋರ್ಗೂ ಒಂದು ವಿನಂತಿ, ಚೇಂಬರ್ಗಳಲ್ಲಿ ಒಂದು ವಿನಂತಿ, ಇಂಥ ವಿಷಯ ಬಂದಾಗ ಸ್ವಲ್ಪ ಸೀರಿಯಸ್ ಆಗಿ ಗಮನ ಹರಿಸಿ ಅಂತ ಹೇಳ್ಕೊಂಡು ಫೆಸ್ಟಿವಲ್ ಅನ್ನು ಆರ್ಗನೈಸ್ ಮಾಡಿ ಫೆಸ್ಟಿವಲ್ಗೆ ಕೋಟ್ಯಾಂತರ ಖರ್ಚು ಮಾಡುವ ಸರ್ಕಾರಕ್ಕಿರ್ಬೋದು, ಆರ್ಗನೈಸರ್ಸ್ಗೂ ಒಂದು ರಿಕ್ವೆಸ್ಟ್, ಜೂರಿಗಳಲ್ಲೂ ಒಂದು ರಿಕ್ವೆಸ್ಟ್, ಬಂದ ಸಿನಿಮಾಗಳನ್ನ ನೋಡಿ. Because ಸಿನಿಮಾ ನೋಡೋದಕ್ಕೆ ದುಡ್ಡು ಕಟ್ಟಿಸ್ಕೊಳ್ಬೇಕಾದ್ರೆ 1 ರೂಪಾಯಿಗೂ ಕಷ್ಟಪಟ್ಟಿರ್ತಾರೆ, ಲಕ್ಷ ರೂಪಾಯಿಗೂ ಕಷ್ಟಪಟ್ಟಿರ್ತಾರೆ. ಪ್ಲಸ್ ಒಂದು ಕತೆ ಮಾಡಿ ಡೈರೆಕ್ಷನ್ ಮಾಡಿ ಅದನ್ನ ನಿಮಗೆ ಬೇಕಾದ ಫಾರ್ಮೇಟ್ ಅಲ್ಲಿ ನಿಮಗೆ ತಲುಪಿಸುವವರೆಗೂ ಆ ನಿರ್ದೇಶಕನ, ನಿರ್ಮಾಪಕನ ತಂಡದ ಎಫರ್ಟ್ ತುಂಬಾ ಹಾರ್ಡ್ ಇರುತ್ತೆ. ಅದಕ್ಕೆ ಒಂದು ಬೆಲೆ ಕೊಡಿ. ನೀವು ನೋಡಿ, ಏ ಚೆನ್ನಾಗಿಲ್ಲಪ್ಪ, ನನಗೆ ಇಷ್ಟ ಆಗಿಲ್ಲ, ನಮ್ಮ ಮೂವರ್ಗೆ ಇಷ್ಟ ಆಗಿಲ್ಲ ಅಂತ ಆಕ್ಸೆಪ್ಟ್ ಮಾಡ್ತಾರೆ. But when you don't see and you just fool saying people that we have watched it and why it is not showing, we don't know, will give proof ಅಂತ ಹೇಳಿದಾಗ ಯಾವಾಗ ಪ್ರೂಫ್ ಕೊಡ್ತೀರಾ ಅಂತ ಸಾವಿರ ನಿರ್ದೇಶಕರ ಅಂತ ನೂರಾರು ನಿರ್ದೇಶಕರನ್ನ ಇಲ್ಲಿ ಕೂರಿಸ್ಕೊಂಡ್ರೆ ನೀವು ಹೆಂಗ್ ಮುಖ ತೋರಿಸ್ತೀರಾ ಅವ್ರಿಗೆ? ನೆಕ್ಸ್ಟ್ ಇಯರು ಫೆಸ್ಟಿವಲ್ ಮಾಡಬೇಕು, ಮುಂದೆನೂ ಫೆಸ್ಟಿವಲ್ ಮಾಡಬೇಕು, ನಿಮ್ಮನ್ನ ಹೆಂಗ್ ನಂಬೋದು?